ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಕಳೆದ ಎರಡು ವರ್ಷಗಳಿಂದ ನಮ್ಮನ್ನ ಅಗಲಿದ್ದಾರೆ, ಭೌತಿಕವಾಗಿ ನಮ್ಮನ್ನ ಅಗಲಿದ್ದಾರೆ ಅವರು. ಆದ್ರೆ ಅವರ ವಿಚಾರಧಾರೆ ಸೂರ್ಯ ಚಂದ್ರ ಇರೋವರೆಗೂ ಸಹಿತ ನಮ್ಮ ಜೊತೆಗೆ ಇರ್ತದ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಅವರ ಬದುಕಿನ ಸ್ವರೂಪವನ್ನ ಬಹುತೇಕ ಅವರು ಯಾರಿಗಾದ್ರೂ ಅತ್ಯಂತ ಕಳಕಳಿಯಿಂದ ಕಂಡಿರ್ತಕ್ಕಂಥ ಒಂದು ವರ್ಗ ಇದ್ರೆ ಅದು ರೈತ ವರ್ಗ, ಕೃಷಿ ವಲಯ. ಆ ವಲಯದ ಮೇಲೆ ಅವರ ಅಪಾರವಾದಂತ ವಿಶೇಷವಾದಂತ ಮಮಕಾರ, ಪ್ರೀತಿ ಇತ್ತು. ಇವತ್ತು ಯಾರಾದ್ರೂ ನಾವು ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀವಿ ಅಂದ್ರೆ ಅದು ಕೃಷಿ ವಲಯದಲ್ಲಿ ಮಾತ್ರ ಸಾಧ್ಯದ, ಬೇರೆ ಯಾರೂ ಇಲ್ಲ. ಆ ನಿಸರ್ಗದ ದಯೆ ಕರುಣೆಯಿಂದ ನಾವು ಬದುಕ್ತಾ ಇದ್ದೀವಿ. ಆದ್ರೆ ನಿಜಕ್ಕೂ ಸಹಿತ ಇವತ್ತಿಗೂ ಅಸಂಘಟಿತ ವಲಯ ಇರ್ತಕ್ಕಂಥ ಸೂಕ್ಷ್ಮ ನೋವು ಪ್ರತಿಯೊಬ್ಬರಲ್ಲೂ ಸಹಿತ ಇದೆ. ಅದು ನಾಗರಿಕ ಸಮಾಜದ ಕರ್ತವ್ಯ. ಯಾವ ದೇಶದಲ್ಲಿ ಹೆಚ್ಚಿನ ಪ್ರಮಾಣದ ವರ್ಗ ಇದೆ, ಆ ವರ್ಗದ ಭಾವನೆಗಳಿಗೆ ಸ್ಪಂದಿಸಬೇಕಾದಂತ ಚಿಂತನೆಗಳನ್ನ ಸರ್ಕಾರಗಳು ಮಾಡಬೇಕು. ನಾವೆಲ್ಲ ಬಜೆಟ್ಗಳನ್ನ ನೋಡ್ತಿರ್ತೀವಿ, ಆದ್ರೆ ಕೃಷಿ ಆಧಾರಿತ ಬದುಕಿಗೆ ನಾವೆಷ್ಟು ಇಟ್ಟಿದ್ದೀವಿ, ಅವ್ರು ಎಷ್ಟು ಅಗತ್ಯತೆ ಇದೆ, ಯಾವ ಸ್ವರೂಪದಲ್ಲಿ ಅದು ಯೂನಿಯನ್ ಗವರ್ಮೆಂಟ್ ಇರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು, ಯಾವ ವಿಧದಲ್ಲಿ ನಾವು ಅದನ್ನ ಸಾಧನೆ ಮಾಡಬೇಕಂತಕ್ಕಂಥ ಚಿಂತನೆಗಳನ್ನ ಮಾಡಬೇಕಾಗಿತ್ತು. ನಿಸರ್ಗದ ಅಸಮತೋಲನ ನಮ್ಮಲ್ಲಿದೆ, ಅದನ್ನು ಯಾವ ರೀತಿ ನಾವು ಸರಿಪಡಿಸಬೇಕಂತ ಚಿಂತನೆಗಳು ಸರ್ಕಾರಗಳು ಮಾಡಬೇಕು. ಅದು ನಿಜವಾದಂತಹ ನಾಗರಿಕ ಸಮಾಜದ ಸರ್ಕಾರಗಳಾಗ್ತವೆ. ಅದರ ಸರ್ಕಾರಗಳ ಆದ್ಯತೆಗಳು ಬೇರೆ ಆಗಿವೆ ಇವೆ. ಚುನಾವಣೆಯಲ್ಲಿ ಮತಗಳನ್ನು ಯಾವ ರೀತಿ ಬರ್ತಾವ ಅನ್ನೋದನ್ನ ನೋಡ್ತಾ ಇದ್ದೀವಿ ಹೊರತು ನಾವು ನಿಜವಾಗಿ ನಮ್ಮ ಜನರಿಗೆ ಏನು ಬೇಕಾಗಿದೆ ಅಂತಕ್ಕಂಥ ಆ ಪ್ರಾಮಾಣಿಕ ವಿಚಾರವನ್ನ ಅಳವಡಿಸುವಲ್ಲಿ ಪ್ರಾಮಾಣಿಕವಾಗಿ ನಾವು ವಿಫಲರಾಗ್ತಾ ಇದ್ದೀವಿ ಅಂತಕ್ಕಂಥ ಸೂಕ್ಷ್ಮ ಭಾವನೆ ಸರ್ಕಾರದಲ್ಲಿ ಬರಬೇಕಾಗ್ತದೆ. ಅಂದಾಗ ಮಾತ್ರ ಅದು ನಿಜವಾದ ನಾಗರಿಕ ಸಮಾಜವನ್ನ ಪ್ರತಿನಿಧಿಸ್ತಕ್ಕಂಥ ಸರ್ಕಾರ ಆಗ್ತದೆ. ಹೊಸ ತಂತ್ರಜ್ಞಾನದ ಕೃಷಿಗೆ ನಾವು ಸಾಗಬೇಕಾಗ್ತದೆ. ಮಿಶ್ರ ತಳಿ ಬೆಳೆಗಳನ್ನ ಮಾಡಬೇಕಾಗ್ತದೆ. ನಾನು ಈ ವರ್ಷ ನೋಡಿನ ಅತಿ ಹೆಚ್ಚು ಮುಂಗಾರು ಇವತ್ತು ನಮ್ಮ ಭಾಗದಲ್ಲಿ ನಾವು ಕೃಷಿ ಮಾಡ್ತೀವಿ. ಅದರ ಹೆಂಗಂದ್ರ ತೊಗರಿ ಬಿತ್ತಲಾಗತ್ತೀವಿ ಅಂದ್ರೆ ಮನಿ ಮ್ಯಾಳಿಗೆ ಮೇಲೆ ಸಹಿತ ತೊಗರಿ ಬಿತ್ತವ, ಬರೀ ಹೊಲ್ದಾಗ ಸಹಿತ ಅಲ್ಲ. ಅದು ಏನ್ರೆ ಹಾನಿ ಆಯ್ತು ಅಂದ್ರೆ ಕೆಲಸ ಈ ವರ್ಷದ ಬದುಕಿ ನಮ್ಮದು ನಮ್ಮ ಗಂಜಿ ಏನದ ಅದು ಕೊನೆಗಾಣಿಸ್ಬಿಡ್ತದೆ. ಒಂದೆರಡು ಎಕರೆ ಬೇರೆ ಬೇರೆ ಬೆಳೆ ಮಾಡಿ. ಬಸವಣ್ಣ ನಮಗೇನ್ ಹೇಳಿದ್ದ ಅಂದ್ರೆ ಕಾಯಕ ಮಾಡಿ ಬದುಕಬೇಕಂತ ಹೇಳಿ. ಆದ್ರೆ ನಾವು ಸರ್ಕಾರ ಇವತ್ತು ಕಾಯಕವನ್ನ ತಪ್ಪಿಸಿ ಆರಾಮದಿಂದ ಬದುಕಲಿಕ್ಕೆ ಯೋಜನೆಗಳನ್ನು ಕೊಡ್ತಾ ಇದ್ದೀವಿ.
ಅವ್ರು ಹೆಚ್ಚಿಗೆ ಸಹಾಯ ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಆದ್ರೆ ದುಡಿಮೆ ನಮ್ಮ ಪ್ರತಿರೂಪದಲ್ಲಿ ಇರಬೇಕು. ಅಂದಾಕ್ರೆ ಮಾತ್ರ ಪ್ರೊಡಕ್ಟಿವಿಟಿ ಹೆಚ್ಚಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ, ದೇಶದ ಆರ್ಥಿಕ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಪೂಜ್ಯರನ್ನ ಯಾಕೆ ಅತ್ಯಂತ ಗೌರವದಿಂದ ಕಾಡ್ತೀನಿ ಅಂದ್ರೆ, ಅವರು ನಮ್ಮ ಪೂರ್ವದ ಹಿಂದಿನ ದಿನಗಳನ್ನ ನೆನಪಿಸ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದಾರೆ. ನೀವು ಯಾರಾದ್ರೂ ಕನೇರಿ ಮಠಕ್ಕೆ ಹೋದ್ರಿ ಅಂದ್ರೆ ಅಲ್ಲಿ ಜನಪದ ಗ್ರಾಮವನ್ನ ಹಿಂದಿನ ನಮ್ಮ ಬದುಕು, ನಮ್ಮ ಪೂರ್ವಜರು ಯಾವ ರೀತಿ ಬದುಕಿ ಹೋಗಿದ್ರು ಅನ್ನೋದನ್ನ ನೆನಪು ಮಾಡಿ ಬಿಟ್ಟಿದೀವಿ ನಾವು. ಹಂತಿ ಹಾಡಾಡಿದ್ರಲ್ಲ ಇನ್ನ ಬಿದ್ರಿ ಅವರು. ನಮ್ಗೆ ಯಾರಿಗಾರ ಗೊತ್ತದ? ಇವತ್ತು ನಮ್ಮ ಹೊಲ್ದಾಗ ಬಂದು ಅಂದ್ರೆ ರಾಕ್ಷಸ ಹೋಗಂಗ ಆಗ್ತದೆ. ಒಂದು ತಾಸಿನಾಗ ರಾಶಿ ಮಾಡಿ ಹೋದ್ರು ಹೋಗ್ಬೇಕು. ಅದರ ಗ್ರಾಮೀಣ ಸೊಬಗು, ಆ ಪ್ರೀತಿ ಬಾಂಧವ್ಯ, ವಾತ್ಸಲ್ಯ ಏನಿತ್ತು ಅದು ಇವತ್ತಿನ ನಶಿಸಿ ಹೋಗ್ತಾ ಇದೆ. ನಾವು ನಿಂಬೆ ಬೆಳೆಗೆ ವಿಶೇಷ ಆದ್ಯತೆಯನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡಿದೀವಿ. ನನಗೆ ಸಂತೋಷ, ಸಮಾಧಾನ ಅದ. ಯಾವ ಭಾಗದಲ್ಲಿ ನಾವು ನಿಂಬೆಯನ್ನು ಹೆಚ್ಚಿಗೆ ಬೆಳಿತಿದ್ದೀವಿ, ಆ ಬೆಳೆಗೆ ಒಂದು ಸ್ಥಾನಮಾನ ಮಾಡ್ತಕ್ಕಂಥ ಒಂದು ಅಭಿವೃದ್ಧಿ ಮಂಡಳಿಯನ್ನು ಮಾಡಿದೀವಿ. ಜಿ I tag ಕೊಡಿಸಿದೀವಿ. ಇವತ್ತು ಇಡೀ ಇಂಡಿಯನ್ ಲೈಮ್ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದೀವಿ. ಆದ್ರೆ ಇದನ್ನ ಬೆಳೆಯುವ ಪರಿಸ್ಥಿತಿ ನಿರ್ಮಾಣ ಮಾಡಬೇಕಾದದ್ದು ನಮ್ಮ ಸರ್ಕಾರಗಳ ಜವಾಬ್ದಾರಿ. ಯಾವ ಪ್ರದೇಶದಲ್ಲಿ ಬರದಿಂದ ತತ್ತರಿಸಿ ಹೋಗಿರ್ತಕ್ಕಂಥ ಈ ಭಾಗದಲ್ಲಿ ಟ್ಯಾಂಕರ್ ಮುಖಾಂತರ ನೀರು ಹಾಕಿ ರೈತರು ನಿಂಬೆಯನ್ನು ಯಾವ ರೀತಿ ಉಳಿಸಿಕೊಂಡ್ರು, ಅವರ ತೊಂದರೆಗಳು ಅನ್ನೋದನ್ನ ಗಮನಿಸಿದವರಿದ್ದೀವಿ ನಾವು. ಅದು ನಾವೆಲ್ಲ ಇವ್ರು ಮಾಡಿರ್ಬೋದು. ಪ್ರದೇಶ ಯಾವ ನೀರಿನಿಂದ ತತ್ತರಿಸಿ ಹೋಗಿದ್ದೀವಿ. ನಾನು ಎರಡ್ ಸಾವಿರದ ಹದಿಮೂರಾಗ ಬಂದಾಗ ಬರುವಲ್ಲಿ ಟ್ಯಾಂಕರ್ಲೇ ನೀರು ಕುಡಿಸ್ತಿದ್ವಿ ನಾವು. ಆದ್ರೆ ಇವತ್ತು ಯಾವ ಊರಾಗ ಟ್ಯಾಂಕರ್ ಕುಡಿಸುವ ಸ್ಥಿತಿ ಇಲ್ಲ. ಇವತ್ತು ಈ ಭಾಗಕ್ಕೆ ರೇವಣಸಿದ್ದೇಶ್ವರ ಯಾದಗಿರಿ ಯೋಜನೆ, ಕರ್ನಾಟಕದ ಅಪರ್ ಕೃಷ್ಣ ಪ್ರಾಜೆಕ್ಟ್, ಕೃಷ್ಣ ಜಲಭಾಗ್ಯ ನಿಗಮದ ಮೂಲಕ ಯಾವುದಾದ್ರೂ ಒಂದು ದೊಡ್ಡ ಯೋಜನೆ ನಡೀತಿದ್ರೆ ಅದು ನಮ್ಮ ಭಾಗದಲ್ಲಿ ಮೂರು ಸಾವಿರ ಕೋಟಿ ರೂಪಾಯಿ ಯೋಜನೆ ಇವತ್ತು ನಾವು ಮಾಡ್ತಾ ಇದ್ದೀವಿ. ಯಾರು ಎಣ್ಣೆ ಕೊಡಂಗಿಲ್ಲ. ಅವ ಸಣ್ಣದೊಂದು ಬ್ಯಾಂಕ್ನಾಗ ಒಂದು ಹತ್ತು ಸಾವಿರ ರೂಪಾಯಿ ಪಗಾರ ಅಲ್ಲ, ಅವನಿಗೆ ಕೊಡ್ತೀವಿ ಅಂತ ನಾವು. ನನಗೆ ಎಷ್ಟೋ ಮಂದಿ ಶುಗರ್ ಫ್ಯಾಕ್ಟ್ರಿ ಬಂದು ಕೇಳ್ತಾರೆ, ಗೌಡ್ರ ಲಗ್ನ ಕೊಡ್ತೀರಿ, ಇವ್ನಿಗೆ ಒಂದು ನಮ್ಮ ನೌಕರಿ ಕೊಡಿಸೋದೆ, ಮತ್ತೆ ಲಗ್ನ ಕಾಣಬೇಕಾದ್ರೆ ಬಿಡಿಸಲ್ರಿ. ಅಂದ್ರೆ ಆ ರೀತಿ ಬದುಕು ಬಂತು ಅಂದ್ರೆ ಹೆಂಗ ಅದು? ಸ್ವಾಭಿಮಾನದ ಪ್ರತೀಕ ಯಾವ್ದಾದ್ರು ಇದ್ರೆ ಅದು ಕೃಷಿ ವಲಯ, ರೈತ ವರ್ಗ ಅನ್ನೋದನ್ನ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ವ್ಯವಧಾನ ನಮ್ಮದದ. ಅದಕ್ಕಾಗಿ ನಾವು ಬಡತನದಿಂದಲಿರ್ಬೋದು, ನಮ್ಮ ತೊಂದರೆಗಳಿರ್ಬೋದು, ಅದರ ಸ್ವಾಭಿಮಾನದ ಬದುಕು ಮಾತ್ರ ಕೃಷಿದ ಆದರ್ಶ ಬದುಕು ನಮ್ಮೆಲ್ಲರದಾಗಿರ್ಲಿ ಅಂತಕ್ಕಂಥ ಮಾತನ್ನು ಹೇಳಿ, ಇಂಥ ಆದರ್ಶ ಕಾರ್ಯಕ್ರಮದಲ್ಲಿ ಮೊದಲಿಗೆ ರೈತ ಪರವಾದಂತಹ ಚಿಂತನೆಗಳನ್ನ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿದ್ರೆ ನಾನು ಈಶ್ವರ ಪ್ರಸಾದ್ ಸ್ವಾಮಿಗಳನ್ನ ಅಭಿನಂದಿಸ್ತೀನಿ. ಇಂತಹ ವಿಚಾರಧಾರೆಗಳ ಮೇಲೆ ನಿಮ್ಮ ಕಾರ್ಯಕ್ರಮ ಆಯೋಜನೆ ಆಗಲಿ. ಸಿದ್ದೇಶ್ವರ ಮಹಾಸ್ವಾಮಿಗಳ ಕಂಡಿರ್ತಕ್ಕಂಥ ಆ ಸೂಕ್ಷ್ಮ ಪರಿಜ್ಞಾನ ಇಂಥ ವೇದಿಕೆ ಮುಖಾಂತರ ಹೊರಹೊಮ್ಮಲಿ ಅಂತ ಹೇಳಿ ನಾನು ಆಶಿಸಿ, ಅವರು ಎರಡು ವರ್ಷದಿಂದ ನಮ್ಮನ್ನು ಅಗಲಿದ್ದಾರೆ. ಆದ್ರೆ ಈ ವೇದಿಕೆಗಳು ಅವ್ರನ್ನ ಸ್ಮರಿಸ್ತಾ ಇರ್ತೀವಿ, ಗೌರವಿಸ್ತಾ ಇರ್ತೀವಿ. ಪ್ರತಿ ಕ್ಷಣ, ಪ್ರತಿ ನಿಮಿಷ ಅವರ.